ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಎಂಬ ನಾಮ ಮಹಿಮೆಯನ್ನು ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ ಬನ್ನಿ. ಫಲಂ ತು ಲಭತೆ ತೇಷಾಂ ಪಠನಾದಸ್ಯ ನಿತ್ಯಶಃ. ಬರೀ ಪಠನ ಮಾಡಿದ್ರೆ ಸಾಕು, ಎಲ್ಲ ಬಗೆಯ ಫಲವೂ ಕೂಡ ಪ್ರಾಪ್ತವಾಗುತ್ತೆ. ಅತ್ಯಂತ ಚಿತ್ತ ನೈರ್ಮಲ್ಯಕರಂ ದುಸ್ವಪ್ನನಾಶನಂ ಎಂಬುದಾಗಿ ಹೇಳ್ತಾರೆ. ಅತ್ಯಂತ ಶ್ರೇಯಸ್ಕರವಾಗಿದೆ. ಸಾಮಾನ್ಯವಾಗಿ ಕೆಟ್ಟ ಕನಸು ಬಿದ್ದರೆ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಕೆಟ್ಟ ಕನಸು ಅನ್ನುವಂಥದ್ದು ಮುಂದೆ ಆಗೋದಕ್ಕೆ ಅದು ಸೂಚಕ. ಆದ್ದರಿಂದ ಅದನ್ನು ದುಸ್ವಪ್ನ ಅಂತ ಕರೀತಾರೆ. ಕೆಟ್ಟ ಕನಸು ಬಿದ್ದಾಗ ನಾವು ಅದನ್ನು ಉದಾಸೀನ ಮಾಡಬಾರ್ದು. ಅದರ ಬಗ್ಗೆ ನಾವು ಪ್ರಾಯಶ್ ಏನು ಅಂತ ತಿಳಿದವರ ಬಳಿ ಕೆಳೆದುಕೊಂಡು ಕೇಳಿ ಕೇಳಿ ತಿಳಿದುಕೊಂಡು ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೇಕು. ಹಾಗೆ ಬಿಟ್ವೋ ಅದರಿಂದ ನಮಗೆ ಅನರ್ಥವೇ ಉಂಟಾಗುತ್ತೆ. ಒಂದು ಉದಾಹರಣೆ ಹೇಳ್ತೇನೆ. ನನಗೆ ಗೊತ್ತಿರೋರೊಬ್ಬರು, ಅವರು ಅವರಿಗೆ ಒಂದು ಕನಸು ಬಿದ್ದಿದೆ. ಚೆನ್ನಾಗಿದ್ರು, ಗಟ್ಟಿಮುಟ್ಟಿಯಾಗಿದ್ದರು. ಒಂದು ಕನಸು ಏನು ಅಂತಂದರೆ, ಸೂಟ್ ಕೇಸೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೂಟ್ ಕೇಸೆಲ್ಲ ರೆಡಿ ಮಾಡಿಕೊಂಡು ಆ ಅವರ ಸಂಬಂಧಿಕರೊಬ್ಬರಿಗೆ ಅವ್ರು ಹೇಳ್ತಾ ಇದ್ದಾರೆ, ಆಯಿತು ನಾನು ಹೋಗಿ ಬರ್ತೀನಿ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಹೋಗಿ ಬರ್ತೀನಿ ಅಂತ ಸೂಟ್ ಕೇಸ್ ರೆಡಿ ಮಾಡ್ಕೊಂಡು ಹೇಳ್ತಿದ್ದಾರೆ. ಅವರು ಎರಡು ಮೂರು ದಿವಸದಲ್ಲಿ ಅವರು ಹೋಗೇ ಬಿಟ್ಟರು. ಈ ಥರ ದುಸ್ವಪ್ನಗಳು ಏನು ಮಾಡುತ್ತೆ ಅಂದರೆ ಮುಂದೆ ಆಗೋದನ್ನು ಅವು ಸೂಚನೆ ಮಾಡುತ್ತೆ. ಆದ್ದರಿಂದ ದುಸ್ವಪ್ನ ಬಿದ್ದಾಗ ಅದರ ಬಗ್ಗೆ ನಾವು ಉದಾಸೀನ ಮಾಡಬಾರ್ದು. ಎಚ್ಚೆತ್ತುಕೊಂಡು ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೇಕು. ಆಗ ಅದು ಪರಿಹಾರ ಆಗುತ್ತೆ. ಮರಣ ಬರುತ್ತಿದ್ದರೆ ಅದಕ್ಕೆ ದೊಡ್ಡ ಅಪವಾದ ಬಂದು ನಮಗೆ ಅದು ಪರಿಹಾರ ಆಗೋಗ್ಬಿಡುತ್ತೆ. ಹೀಗೆ ಸ್ವಲ್ಪದರಲ್ಲೇ ಅದರ ಪಾಪಕರ್ಮವನ್ನು ನಾವು ಅನುಭವಿಸಿ ಮುಗಿಸ್ತೀವಿ. ಆದ್ದರಿಂದ ಯಾರು ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನು ಮಾಡ್ತಿರ್ತಾರೋ ಅವರಿಗೆ ಈ ದುಸ್ವಪ್ನ ನಿಮಿತ್ತವಾಗಿ ಬಂದಿರುವಂಥದ್ದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಮತ್ತು ಯೋಗಾನಂದಕರಂ ಜ್ಞಾನ ಭಕ್ತಿ ವೈರಾಗ್ಯದಾಯಕಂ ಭೂತಪ್ರೇತ ಪಿಶಾಚೋಗ್ರ ಬ್ರಹ್ಮ ರಾಕ್ಷಸನಾಶನಂ. ಮನೆಯಲ್ಲಿ ಬ್ರಹ್ಮದ ಬ್ರಹ್ಮರಾಕ್ಷಸರಿರ್ತಾರೆ, ಭೂತಪ್ರೇತಗಳು ಇರುತ್ತವೆ. ಯಾಕೆ ಹೇಳಿ, ಯಾಕಿರುತ್ತೆ ಹೇಳಿ? ನಾವು ಮಾಡಬಾರದು ಕೆಟ್ಟ ಕೆಲಸ ಎಲ್ಲ ಮಾಡ್ತಾ ಇರ್ತೀವಿ. ಯಾರು ಸರಿಯಾದ ಧರ್ಮಾಚರಣೆಯನ್ನು ಮಾಡೋದಿಲ್ಲೋ ಅವರ ಮನೆಯಲ್ಲಿ ಆ ಪಿಶಾಚ ಬಾಧೆ ಇದ್ದೇ ಇರುತ್ತೆ, ಕ್ಷುದ್ರೋಪ ಜೀವಿಗಳ ಬಾಧೆ ಇದ್ದೇ ಇರುತ್ತೆ. ಯಾಕೆಂದರೆ ಅವುಗಳಿಗೆ ಸ್ಥಾನ ಎಲ್ಲಿ? ಭಗವಂತ ಅವುಗಳಿಗೆ ಆಜ್ಞೆ ಮಾಡಿದ್ದಾನೆ, ಎಲ್ಲಿ ಅಧರ್ಮ ನಡೆಯುತ್ತೋ, ಎಲ್ಲಿ ಪ್ರಾಮಾಣಿಕತನ ಇರೋದಿಲ್ವೋ, ಎಲ್ಲಿ ಸತ್ಯ ಧರ್ಮಗಳ ಪರಿಪಾಲನೆ ಇರೋದಿಲ್ವೋ ಅಲ್ಲಿ ನೀವು ವಾಸ ಮಾಡಿ ಅಂತ ದೇವರು ಅವರಿಗೆ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಆ ಥರ ನಾವು ಮಾಡ್ತಾ ಇದ್ದರೆ ಆ ಕ್ಷುದ್ರ ಜೀವಿಗಳೆಲ್ಲವೂ ಕೂಡ ಡಾಕಿನಿ ಪೂತನಿ ಅಂತೆಲ್ಲ ಹೇಳ್ತಾರಲ್ಲ, ಅವೆಲ್ಲ ನಮ್ಮ ಮನೆಯಲ್ಲೇ ವಾಸ ಮಾಡುತ್ತವೆ. ಯಾರ ಮನೆಯಲ್ಲಿ ನಿತ್ಯವೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡೋದಿಲ್ವೋ, ಯಾರ ಮನೆಯಲ್ಲಿ ನಿತ್ಯವೂ ಭಗವಂತನ ನಾಮಸ್ಮರಣೆ ಅಕ್ಕಪಕ್ಕದ ಮನೆಯವರಿಗೆ ಕೇಳಿಸೋದಿಲ್ವೋ, ಅಂಥವರ ಮನೆಯಲ್ಲಿ ಭೂತ ಪ್ರೇತಗಳು ಇದ್ದೇ ಇರುತ್ತೆ. ಅದೇ ಯಾರ ಮನೆಯಲ್ಲಿ ನಿರಂತರ ದೇವರ ಸ್ಮರಣೆ ನಡೆಯುತ್ತೋ, ರಾಘವೇಂದ್ರ ಅನ್ನುವಂತಹ ಸ್ಮರಣೆ ನಡೆಯುತ್ತೋ, ಲೇಖನ ನಡೆಯುತ್ತೋ, ಅಲ್ಲಿ ಯಾರೂ ಬರೋದಿಲ್ಲ. ಯಾರೂ ಬರೋದಿಲ್ಲ ಅಂದರೆ ಯಮದೇವರು ಬರೋದಿಲ್ಲ, ದೇವತೆಗಳೇ ಬರ್ತಾರೆ. ದೇವತೆಗಳ ಬಂದು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ ಹೊರತು ಅವರಿಗೆ ನರಕವೇ ಆಗೋದಿಲ್ಲ ಅಂತ ಭಾಗವತ ಹೇಳುತ್ತೆ. ಅಷ್ಟು ಮಹಿಮೆ ಇದೆ ಅದಕ್ಕೆ, ಅಷ್ಟು ಮಹಿಮೆ ಇದೆ. ಅದಕ್ಕೆ ನಾನು ಹೇಳಿದ್ದು ಈ ಪ್ರಾಜೆಕ್ಟು ತುಂಬ ನಂಗೆ ಖುಷಿಯಾಗಿದೆ ಅಂತ, ತುಂಬ ಖುಷಿಯಾಗಿದೆ. ಯಾಕೆಂದರೆ PARIMALA GRANTHA ತಗೊಳ್ತಾರೆ, ಏನೋ ಮಾಡಬಾರ್ದೇ ಮಾಡ್ತಿರ್ತಾರೆ ಮತ್ತೆ. ಅದಕ್ಕೆ ಅದನ್ನು ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ ರಾಯರ ನಾಮಲೇಖನವನ್ನೇ ವೈಭವೀಕರಿಸಬೇಕು ಅಂತ ನಾನು ನಿಶ್ಚಯ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂದರೆ ಈ ರಾಯರ ನಾಮಲೇಖನವನ್ನು ಮಾಡ್ತಾ ಇದ್ದರೆ ಅವರು ರಾಯರ ಹೃದಯದಲ್ಲಿ ಆಸಕ್ತರಾಗಿ ಬಿಡ್ತಾರೆ, ರಾಯರ ಪಾದಕಮಲಗಳನ್ನೇ ಅವರು ಚಿಂತನೆ ಮಾಡ್ತಾ ಇರ್ತಾರೆ. ಅವರ ಮನೆಯಲ್ಲಿ ಕೇವಲ ಭಗವಂತನ, ದೇವತೆಗಳ, ಗುರುಗಳ ಸನ್ನಿಧಾನವಷ್ಟೇ ಇರುತ್ತೆ. ಅವರ ಮನಸ್ಸು ಪರಿಶುದ್ಧ ಆಗುತ್ತೆ, ತಪಸ್ವಿಗಳಾಗ್ತಾರೆ. ಇನ್ನೂ ಹೇಳಬೇಕು ಅಂದರೆ ಒಂದು ತುಂಬ ದೊಡ್ಡ ತಪಸ್ವಿಗಳಲ್ಲದೇ ಇರ್ಬೋದು, ಅವರು ಕೂಡ ಭೂಲೋಕದಲ್ಲಿ ವಾಸ ಮಾಡುವೊಬ್ಬರು ತಪಸ್ವಿಗಳು ಅಂತಲೇ ಕರಿಬೇಕು. ಯಾಕೆಂದರೆ ತಪಸ್ಸಂದರೆ ಅಷ್ಟೇ, ಒಂದು ಮಂತ್ರ ಅಥವಾ ಒಂದು ನಾಮವನ್ನು ಇಟ್ಟುಕೊಂಡು ಅದನ್ನೇ ಪುನಃ ಪುನಃ ಆವೃತ್ತಿ ಮಾಡೋದು, ಅದರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡೋದು, ಅದನ್ನೇ ತಪಸ್ಸು ಅಂತ ಕರೀತಾರೆ. ಹಾಗಾಗಿ ಈ ರಾಯರ ನಾಮಲೇಖನ ಅನ್ನುವಂತಹ ಈ ಒಂದು ಯೋಜನೆ ಏನಿದೆ, ಪ್ರಾಜೆಕ್ಟ್ ಇದೆ, ಇದು ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಸಾಧನೆ. ಲಕ್ಷಾಂತರ ಜನರಿಗೆ ಇದೊಂದು ಸಾಧನೆ ಆಗುತ್ತೆ. ಗಾಂಧರ್ವ ಮಾರಿ ಕೂಷ್ಮಾಂಡ ಬಾಲಗ್ರಹ ವಿನಾಶನಂ ಸ್ವಾಮಿದ್ರೋಹ ಪಿತೃದ್ರೋಹ ಪಿತೃ ಪಿತೃಬದ್ರೋಹಕಾರಕಂ. ಎಷ್ಟು ತಪ್ಪುಗಳು ಮಾಡಿರ್ತೀವಿ ನಾವು ಅಲ್ವಾ? ಬಾಲ ಏನು ಸ್ವಾಮಿದ್ರೋಹ, ಪಿತೃದ್ರೋಹ, ಮಾತೃದ್ರೋಹ ಇವೆಲ್ಲ ಮಾಡಿರ್ತೀವಿ. ತಂದೆ ಹೇಳಿದ ಮಾತು ಕೇಳಲ್ಲ, ತಾಯಿ ಹೇಳಿದ ಮಾತು ಕೇಳಲ್ಲ, ಗುರುಗಳು ಹೇಳಿದ ಮಾತು ಕೇಳಿರಲ್ಲ, ಅಥವಾ ಅವರ ಅಭಿಪ್ರಾಯಗಳನ್ನು ಧಿಕ್ಕಾರ ಮಾಡಿರ್ತೀವಿ. ಇದರಿಂದೆಲ್ಲ ನಮಗೆ ತುಂಬ ದೊಡ್ಡ ಪಾಪಗಳು ಬಂದಿರುತ್ತೆ. ಅದೆಲ್ಲ ಪಾಪಗಳು ಈ ರಾಯರ ಸ್ತೋತ್ರದಿಂದ, ಈ ಮಂತ್ರದ ಪಠನದಿಂದ ಮತ್ತು ಲೇಖನದಿಂದ ಪರಿಹಾರ ಆಗುತ್ತೆ. ಪಠನಕ್ಕಿಂತ ನೂರು ಪಟ್ಟು ಹೆಚ್ಚು ಫಲ ಬರೆಯೋದಕ್ಕೆ ಅಂತ ನಾನೀಗಾಗಲೇ ಅನೇಕ ಬಾರಿ ಹೇಳಿದ್ದೇನೆ. ಒಮ್ಮೆ ಶ್ರೀ ರಾಘವೇಂದ್ರ ಅಂತ ಜೋರಾಗಿ ನಾವು ಹೇಳಿದ್ರೆ ಎಲ್ಲ ದುಷ್ಟಶಕ್ತಿಗಳು ರನ್ನಿಂಗ್ ರೇಸಲ್ಲಿ ಓಡೋಗುತ್ತೆ, ಅಲ್ಲಿರೋದೇ ಇಲ್ಲ, ಆ ಕ್ಷಣದಲ್ಲೂ ಇರೋದಿಲ್ಲ, ದೌಡಾಯಿಸುತ್ತವೆ. ಅಂಥದ್ರಲ್ಲಿ ನಾವು ಭಕ್ತಿಯಿಂದ ಶ್ರೀರಾಘವೇಂದ್ರ ಅಂತ ನಾವು ಬರೆದ್ರೆ ಅದು ಶಾಶ್ವತವಾಗಿ ರಾಯರ ಸಂಸ್ಥಾಪನೆ ನಮ್ಮ ಮನೆಯಲ್ಲಾಗಿದೆ ಅಂತ ಅರ್ಥ. ರಾಯರು ಅಂದರೆ ಮತ್ತೆ ನಾನು ಹೇಳಬೇಕು ಹನುಮಂತ ದೇವರು ಮತ್ತು ರಾಮದೇವರು ಅಂತ ಪುನಃ ಪುನಃ ಅದನ್ನು ನೀವು ಅನುಸಂಧಾನ ಮಾಡ್ಕೊಳ್ತಾನೆ ಇರಬೇಕು. ಎಲ್ಲಿ ರಾಮದೇವರು, ಮಹಾವಿಷ್ಣು ಮತ್ತು ಆಂಜನೇಯ, ರಾಯರು ಇವರ ಸನ್ನಿಧಾನ ಇರುತ್ತೆ, ಅಲ್ಲಿ ಯಾವ ಒಂದು ಅನೈತಿಕವಾದ ಚಟುವಟಿಕೆಗಳು, ವಶ್ಯಾಕರ್ಷಣ, ವಿದ್ವೇಷ, ಆರಣ್ಯೋಚ್ಚಾಟನ ಪ್ರಥಂ ಸ್ತಂಭನಂ ಶತ್ರುವಚಸಾಂ ಪ್ರತ್ಯರ್ಥಿ ಕೃತಕರ್ಮಣಾಂ. ಒಂದೊಂದು ಪದವನ್ನು ಕೂಡ ವಿವರಣೆ ಮಾಡಲಿಕ್ಕೆ ಒಂದೊಂದು ದಿನ ಬೇಕು. ಅಷ್ಟು ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ದೋಷಗಳು ತಪ್ಪುಗಳು ಕೂಡ ಇದರಿಂದ ಪರಿಹಾರ ಆಗುತ್ತೆ. ಆದ್ದರಿಂದ ನಮ್ಮ ಮ ನಮ್ಮ ಮೇಲೆ ಯಾರಾದರೂ ವಾಮಾಚಾರವನ್ನು ಪ್ರಯೋಗ ಮಾಡಿದರೆ, ಆಭಿಚಾರಿಕ ಪ್ರಯೋಗಗಳು ನಡೆದಿದ್ದರೆ, ಅಥವಾ ನಮ್ಮ ಬಗ್ಗೆ ದೃಷ್ಟಿದೋಷ ಆಗಿದ್ದರೆ, ಇನ್ನೊಬ್ಬರು ಮಾತ್ಸರ್ಯ ಹೊಟ್ಟೆ ಕಿಚ್ಚು ಪಡ್ತಾರಲ್ಲ, ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಅವರು ನಮ್ಮನ್ನು ನೋಡಿ ಅಯ್ಯೋ ಅಂತ ಅವನು ಅಂದ್ಬಿಟ್ರೆ, ಒಂದು ಸತಿ ಅವ್ರ ಕೈ ಹಿಚಕಿದ್ರೆ ನಾವು ಬಿದ್ವು ಅಂತಲೇ ಅರ್ಥ. ಆದ್ದರಿಂದ ನಾವು ಸಮತೋಲನ ಒಂದೇ ರೀತಿಯಾಗಿ ನಾವು ಜೀವನದಲ್ಲಿ ಇರಬೇಕು ಅಂದರೆ ಯಾವಾಗಲೂ ದೇವರ ಸ್ಮರಣೆ, ಗುರು ಸ್ಮರಣೆ ಮಾಡ್ತಾನೇ ಇರಬೇಕು. ನಮ್ಮ ರಕ್ಷಣೆ ಇರುವಂತಹ ಕವಚ ಅಂದರೆ ಅದು ರಾಘವೇಂದ್ರ ಎಂಬ ನಾಮ ಕವಚ. ಕವಚ ಅಂದರೆ ಏನು? ಯುದ್ಧ ಮಾಡಬೇಕಾದ್ರೆ ಮೊದಲು ಕವಚ ಹಾಕ್ಕೊಳ್ತಾರೆ, ಕಬ್ಬಿಣದ ಕವಚ. ಅದು ಏನು ಕತ್ತಿ ತೊಗೊಂಡು ಹೊಡೆದ್ರೂ ಏನೂ ಆಗಲ್ಲ. ಕವಚ ಇಲ್ಲದೆ ಹಾಗೆ ಯುದ್ಧಕ್ಕೆ ಹೋದರೆ ಒಂದು ಸೆಕೆಂಡಲ್ಲಿ ಸತ್ತು ಹೋಗ್ತಾರೆ. ಹಾಗೆ ನಾವು ಜೀವನದಲ್ಲಿ ನಾವು ಮೇಲೆ ಬರಬೇಕು ಅಂದರೆ ಮೊದಲು ನಾವು ಕವಚ ಹಾಕ್ಕೊಳ್ಬೇಕು. ಕವಚ ಹಾಕ್ಕೊಳ್ಳದೆ ಹಾಗೆ ನಾವು ಹೋದರೆ ಅಹಂಕಾರದಲ್ಲಿ ನಾವು ಬಿದ್ದು ಹೋಗ್ತೀವಿ. ನಮ್ಮ ಮನಸ್ಸು ಬಿದ್ದು ಹೋಗುತ್ತೆ, ದೇಹವೂ ಬಿದ್ದು ಹೋಗ್ಬಿಡುತ್ತೆ. ಆದ್ದರಿಂದ ಕವಚ ಅಂದರೆ ಅದು ರಾಘವೇಂದ್ರ ನಾಮ ಕವಚ. ಅದನ್ನು ನಾವು ಮೊಟ್ಟ ಮೊದಲು ಧಾರಣೆ ಮಾಡಬೇಕು. ಅವಾಗ ಯಾರು ಏನು ಮಾಡಿದ್ರೂ ಏನೂ ಆಗಲ್ಲ. ಯಾರು ಹೊಟ್ಟೆ ಕಿಚ್ಚು ಪಡಲಿ, ಕೈ ಹಿಸ್ಕೊಳ್ಳಿ, ಶಾಪ ಹಾಕಲಿ, ನಮಗೇನೂ ತಟ್ಟಲ್ಲ, ಖಂಡಿತ ತಟ್ಟಲ್ಲ. ಕೇವಲ ಒಳ್ಳೆಯದೇ ಆಗುತ್ತೆ. ರಾಯರು ನಮ್ಮ ಪಾಲಿಗೆ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಈಗಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ. ರಾಯರ ನಾಮಲೇಖನದಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ನೀವು ತರಿಸಿಕೊಳ್ಳಿ. ತರಿಸ್ಕೊಂಡು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದು ನೋಡಿ. ಆಮೇಲೆ ನೀವು ನೀವು ಎಷ್ಟು ಎತ್ತರದಲ್ಲಿರ್ತೀರಿ ಅಂತ ನಿಮಗೆ ಅರ್ಥ ಆಗುತ್ತೆ. ಈ ದೃಷ್ಟಿಯಿಂದ ರಾಯರ ನಾಮಲೇಖನದ ಈ ಯೋಜನೆಯಲ್ಲಿ ನೀವು ಕೂಡ ತೊಡಗಿಕೊಳ್ಳಿ. ಅದಕ್ಕೋಸ್ಕರ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.